ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ನಾನು ಇವತ್ತು ಮಜ್ಜಿಗೆ ಮಾಡ್ತಾಯಿದ್ದೀನಿ ನೋಡಿ. ನಾವು ಮಿಕ್ಸರ್ದಲ್ಲಿ ಮಾಡ್ತೀವಿ ಇವಾಗ. ಪೈಲೆ ಮಜ್ಜಿಗೆ ಮಾಡೋದು ಕುಡ್ಗೊಲ್ದಿಂದ ಮಾಡ್ತಿದ್ರು, ಈಗ ಮಿಕ್ಸರಲ್ಲಿ ಹಾಕಿ ಮಾಡ್ತಿದ್ದೀನಿ ನೋಡಿ. ನೀವು ಹೆಂಗೆ ಮಾಡ್ತೀರಂತ ಕಮೆಂಟ್ ಮಾಡಿ. ಲೈಕ್ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಭಾಳ ಇಷ್ಟ ಆಯ್ತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಜ್ಜಿಗೆ ಮಾಡಿದೆ ನೋಡಿ, ಇವಾಗ ತೊಳಿತಾ ಇದ್ದೀನಿ. ಅದು ಮಜ್ಜಿಗೆ ಅಂಶ, ಹಾಲಿನ ಅಂಶ ಎಲ್ಲ ಹೋಗ್ಬೇಕು ನೋಡಿರಿ ಒಳಗಿಂದು. ಅದು ಬೆಣ್ಣೆ ತೆಳಗೆ ಬೀಳದಂತೆ ಜಲ್ಡಿ ಇಟ್ಟು ಜಲ್ಡಿಯಾಗ ಸೋಸ್ಕೊತಾ ಇದ್ದೆ ನೋಡಿ. ತೊಳ್ಕೊಂಬದಾಯಿತು. ಈಗ ತುಪ್ಪ ಕಾಸಕ್ಕಿಟ್ಟು ನೋಡಿರಿ. ನೀವು ತುಪ್ಪದಾಗ ಏನೇನು ಹಾಕಿ ಕಾಯಿಸ್ತೀರಂತ ನಮಗೆ ಕೂಡ ಕಮೆಂಟ್ ಮಾಡಿ ಹೇಳಿ. ನಾನು ವೀಳ್ಯದೆಲೆ ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪು, ಏಲಕ್ಕಿ. ಈಗ ಕುದೀತಾ ಇದೆ ನೋಡಿರಿ ತುಪ್ಪ. ಸ್ವಲ್ಪ ಸ್ವಲ್ಪ ಹಾಗೆ ಕುದೀತಾ ಇದೆ. ತುಪ್ಪ ಒಳ್ಳೆಯದು ಆರೋಗ್ಯಕ್ಕೆ. ದಿನಾಲೂ ಸ್ವಲ್ಪ ಆದರೂ ತಿನ್ನಬೇಕು ತುಪ್ಪ. ಮೊಳಕಾಲು, ಮುಂಗೈ, ಕೀಲುಗಳು ಎಲ್ಲ ಒಳಗೆ ಗ್ರೀಸ್ ಹಚ್ಚಿದಂಗೆ ಆಗ್ತದೆ ನೋಡಿರಿ. ಈಗ ಹೆಂಗೆ ಮೋಟ್ರ್ ಸೈಕಲಿಗೆ ಗ್ರೀಸ್ ಹಚ್ತೀವಲ್ಲ, ಅದು ಒಳಗೆ ಗ್ರೀಸ್ ಹಚ್ಚಿದಂಗೆ ಆಗ್ತದೆ ನರಗಳಿಗೆಲ್ಲ ರೀ. ಈ ರೀತಿ ಮಾಡ್ತಾಯಿದ್ದೀನಿ ನೋಡಿ ನಾನು. ತುಪ್ಪ ಆಗೋಕೆ ಬಂತು. ಅದಕ್ಕೆ ನೋಡ್ಕೋತಾ ಇರಬೇಕು ಸ್ಲೋ ಫ್ಲೇಮ್ನಲ್ಲಿಟ್ಟು ಗ್ಯಾಸು. ಇಲ್ಲಾಂದ್ರೆ ಅದು ಹೊತ್ತಂದ್ರೆ ಅದು ಸ್ವಲ್ಪದಾಗೆ ಫರಕ್ ಬೀಳ್ತದೆ, ಅದು ಹೊತ್ತದ ಪಟ್ಟಂತೆ. ಅದು ತುಪ್ಪ ನೋಡ್ಕೋತ ಇರ್ಬೇಕು, ಅದಕ್ಕೆ ಪಾಣೆ ಹೊಡಿಬೇಕಾದ್ರೆ.
ಹಳ್ಳಿ ಕಡೆಗೆಲ್ಲ ನಮ್ಮ ಕಡೆಗೆ ಬೂದಿಲಿಂದ ಹೊಡಿತಾರೆ ರೀ. ಇಲ್ಲಿ ಸಿಟಿ ಒಳಗೆ ಎಲ್ಲಿ ಸಿಗ್ಬೇಕು ಬೂದಿ ನಮಗೆ? ಹಂಗಂಥೇಳಿ ವೀಳ್ಯದೆಲೆ, ಉಪ್ಪು ತೊಗೊಂಡೀನಿ ರೀ, ಏಲಕ್ಕಿ ತೊಗೊಂಡೀನಿ. ಈಗ ಒಂದೊಂದಾಗಿ ಫಾಣೆ ಹೊಡ್ಕೊತೀನಿ ನೋಡಿರಿ. ಹಳ್ಳು ಉಪ್ಪು ಇತ್ತಂದ್ರೆ ಹಾಗೆ ನೀರ್ನಾಗ ಹಾಕ್ಬೋದು. ಇದು ಉಪ್ಪದೆಲ್ಲ ನೀರು ಹಾಕಿ ಹೊಡೆದೀನಿ ನೋಡಿರಿ ಪಾಣೆ. ಹಿಂಗೆ ಉಕ್ಕು ಬರ್ಬೇಕು ಮ್ಯಾಲೆ, ಕಡಕ್ ಕುಂಡಿರ್ಬೇಕು ಪಾಣೆ ನೋಡಿರಿ. ಉಪ್ಪಿಂದ ಪಾಣೆ ಹೊಡ್ಯೋದಾಯ್ತು. ಈಗ ವೀಳ್ಯದೆಲೆ ಹಾಕ್ತೀನಿ ನೋಡಿರಿ ಪಾಣೆ ಹೊಡಿಕೆ. ಎಷ್ಟು ಗರಂ ಇರ್ತದೆ ನೋಡಿರಿ ತುಪ್ಪ. ಒಂದು 5 ಎಲೆ ಹಾಕಿ ಪಾಣೆ ಹೊಡಿತಾ ಇದ್ದೀನಿ ನೋಡಿರಿ ನಾನು. ಯಾಕಂದ್ರೆ ಅದು ಎಲೆ ಭಾಳ ಇಷ್ಟ ನನಗೆ. ಪಾಣೆ ಹೊಡೆದು ಆಮೇಲೆ ತಿನ್ನೋದು. ಚೆನ್ನಾಗಿ ಫ್ರೈ ಮಾಡ್ಬೇಕು ರೀ. ತುಪ್ಪಕ್ಕೂ ಸ್ವಲ್ಪ ಚಲೋ ಕಾಯ್ತದ. ಆಮೇಲೆ ಎಲೆ ಭೀ ಕರಿಬೇವು ಕೊತ್ತಂಬರಿ ಹಂಗೆ ಹಾಕಿ ಪಾಣೆ ಹೊಡೆಯಲ್ಲ, ಹಂಗೆ ಕಡಕ್ ಕುಂಡಿರ್ತದೆ ಅದು. ಏಲಕ್ಕಿ ಹಾಕ್ತಾಯಿದ್ದೀನಿ ನೋಡಿರಿ, ಕುಟ್ಕೊಂಡೀನಿ. ಕುಟ್ಟಿ ಹಾಗೆ ಹಾಕ್ತಾಯಿದ್ದೀನಿ ನೋಡಿ. ವಾಸ ಬರ್ತದೆ, ಚಂದ ಬರ್ತದೆ ರೀ ವಾಸ. ಈ ಫಾಣೆ ಹೊಡ್ಯೋದಾಯ್ತು ನೋಡಿರಿ. ಸ್ವಲ್ಪ ಆರ್ಲಿ ಅದು, ಆರೋ ಸಲುವಾಗಿ ಬಿಟ್ಟಿನಿ ಅದು. ಈಗ ಆರ್ಯತ್ ನೋಡಿರಿ, ಎಲೆ ತೆಗಿತಾ ಇದ್ದೀನಿ. ತುಪ್ಪದ ಮಿಳ್ಳಿ ತೊಳೆದು ಚಂದ ಒರೆಸ್ಕೊಂಡು ನೋಡಿರಿ ಬಟ್ಟೆಲಿಂತ. ಈಗ ಸೋಸ್ಕೊತೀನಿ ನೋಡಿರಿ ಅದಕ್ಕೆ. ಈ ರೀತಿ ಸೋಸ್ಕೋಬೇಕ್ರಿ ಅದು. ಎಷ್ಟು ಚಂದಾಗ್ಯದ ಸ್ಮೆಲ್ ಹೊಂಟದ ನೋಡಿರಿ. ವಾಸ ಅದು ತುಪ್ಪ ಕಾಸಿದ ವಾಸನೆ ಆಜು ಬಾಜು ಮನೆಯವರಿಗೆಲ್ಲ ಹೋಗ್ತದೆ ನೋಡಿ. ಇಷ್ಟು ತುಪ್ಪ ಆಯ್ತು ನೋಡ್ರಿ ಈಗ. ಇದು ಹಿಂದಿಂದು ಮೆಳ್ಳಿ, ತುಪ್ಪದ ಮೆಳ್ಳಿ. ಇದು ಪಾವು ಕಿಲೋದದ ನೋಡ್ರಿ ಇದು ಮೆಳ್ಳಿ. ಇಷ್ಟಾಗ್ಯದ ನೋಡ್ರಿ ತುಪ್ಪ. ಒಂದು ವಾರಕ್ಕೆ ಇಷ್ಟು ಆಗ್ತದೆ ನೋಡ್ರಿ ನಾನು ಮಾಡೋದು.
ಇಲ್ಲಿ ಆಕಳಲ್ಲಿ ತಂದು ಕೊಡ್ತಾರೆ ರೀ ಒಬ್ಬರು. ಅದು ಬೊಗಣಿ ಬೊಗಣೆಯಿಂದ ತುಪ್ಪ ಉಳ್ದಿತ್ತಲ್ಲ ರೀ, ಅದರೊಳಗೆ ಬೆಲ್ಲ, ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಕಡ್ಲೆ ಹಿಟ್ಟು, ಕಾಜು ಬಾದಾಮ ಕುಟ್ಕೊಂಡು ನೋಡಿರಿ. ಆಮೇಲೆ ಕೊಬ್ಬರಿ ಇವು ಹಾಕಿದ್ರೊಳಗೆ ಇದು ಮಾಡ್ತೀನಿ, ಬೆಸ್ಟ್ ಹತ್ತದ ನೋಡಿರಿ. ವೇಸ್ಟ್ ಮಾಡೋದಿಲ್ಲ ರೀ. ತುಪ್ಪ ಕಾಸಿದ ಬೊಗಣಿದ ನೀವೇನು ಮಾಡ್ತೀರಂತ ಕಮೆಂಟ್ ಮಾಡಿ ಹೇಳಿ. ಬೆಲ್ಲ ಹಾಕೋತೀನಿ ನೋಡಿರಿ ಈಗ ನಾನು. ಬೆಲ್ಲ ಹಾಕ್ಕೊಂಡು ಸ್ವಲ್ಪ ಅದು ನೀರು ನೀರು ಬಿಡಬೇಕಲ್ರಿ, ನೀರು ನೀರು ಬಿಡತಕ್ಕ ಆಮೇಲೆ ಒಂದೊಂದಾಗಿ ಹಾಕೋತೀನಿ ನೋಡಿರಿ. ಸ್ವಲ್ಪ ನೀರು ಬಿಡ್ತಾ ಇದೆ ನೋಡಿ. ಕೊಬ್ಬರಿ ಹಾಕೊಂಡು ನೋಡಿರಿ ಈಗ. ಕೊಬ್ಬರಿ ಎಲ್ಲ ಚಂದ ಮಿಕ್ಸ್ ಮಾಡಬೇಕು. ಕಾಜು ಬಾದಾಮ ಎಲ್ಲ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿನಲ್ರಿ, ಅದು ಹಾಕೋತೀನಿ ನೋಡಿರಿ ಈಗ. ಸ್ವಲ್ಪ ಗೋಧಿ ಹಿಟ್ಟು, ಇಷ್ಟು ಏನು ಹಾಕಲ್ಲ, ಸುಮ್ಮ ಸ್ವಲ್ಪ ಹಾಕೋತೀನಿ ನೋಡಿ. ಸ್ವಲ್ಪ ಆಮೇಲೆ ಚಂದ ಮಿಕ್ಸ್ ಮಾಡ್ಬೇಕ್ರಿ ಅದು. ಸ್ವಲ್ಪ ಕಡಲೆ ಹಿಟ್ಟು ಹಾಕೋತೀನಿ ನೋಡಿರಿ. ಬೇಸನ್ ಹಿಟ್ಟು ಅಂತಿರಲ್ಲ, ನಮ್ಮ ಕಡೆ ಕಡಲೆ ಹಿಟ್ಟು ಎರಡೂ ಅಂತೀವಿ ನಾವು. ಆಯ್ತು ನೋಡಿರಿ, ಒಂದು ಬೊಗಣೆ ತೆಗ್ದು ಅದು ಉಂಡೆ ಕಟ್ಕೊಂಡು ಇಟ್ಕೋತೀನಿ ರೀ. ಉಂಡೆ ಕಟ್ಕೊಂಡು ಇಟ್ಟಿದ್ದೀನಿ. ಅದು ವಿಡಿಯೋ ತೆಗಿಯಕ್ಕೆ ನೆನಪೇ ಆಗಲಿಲ್ಲ. ಇಷ್ಟೊತ್ತಕ್ಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks.